ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಬೀಡ್ಸನ್ನು ಯಾವ ರೀತಿ ನೀವು ಪ್ರಾಕ್ಟೀಸ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಟಿಪ್ಸನ್ನು ಫಾಲೋ ಮಾಡಿದ್ರೆ ಆರಾಮಾಗಿ ನೀವು ಬೀಡ್ಸ್ ವರ್ಕನ್ನು ಬೇಗ ಕಲಿಬೋದು. ಪ್ರತಿಯೊಂದರಲ್ಲೂ ಬೀಡ್ಸ್ ವರ್ಕ್ ಇದ್ದೇ ಇರುತ್ತೆ. ನೀವು ಸಿಲ್ಕ್ ಥ್ರೆಡ್ ಎಷ್ಟು ಮುಖ್ಯವಾಗಿ ಕಲಿತೀರೋ ಅದೇ ರೀತಿ ಬೀಡ್ಸ್ ವರ್ಕು ಇರುತ್ತೆ. ಅದಕ್ಕೋಸ್ಕರ ಈಗ ಬನ್ನಿ ಬೀಡ್ಸ್ ವರ್ಕನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ನೋಡಿ, ಈಗ ದಾರನ ತೆಗೆದು ಇದನ್ನು ಹಿಂದಕ್ಕೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡು ಇದನ್ನು ಮೇಲ್ಗಡೆ ಎಳ್ಕೋಬೇಕು. ಎಳ್ಕೊಂಡು ಇಲ್ಲಿ ನೋಡಿ, ಒಂದೊಂದೇ ತಗೊಳ್ಳಿ. ಫಸ್ಟು ನೀವು ಒಂದೊಂದೇ ತಗೋಬೇಕು. ಇಲ್ಲಿ ನೋಡಿ, ಒಂದನ್ನು ಹಾಕಿ ಅದಕ್ಕೆ ನೀವು ಲಾಕನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಲಾಕ್ ಮಾಡ್ಕೋಬೇಕು. ಪುನಃ ದಾರನ ಈ ರೀತಿ ಎಳ್ಕೋಬೇಕು. ಪುನಃ ಇನ್ನೊಂದನ್ನು ತಗೊಳ್ಳೋಣ. ಶುಗರ್ ಬೀಡ್ಸ್ ಇದು. ಇನ್ನೊಂದನ್ನು ತಗೊಂಡು ನೋಡಿ, ಕೈಯಲ್ಲಿ ಈ ರೀತಿ ತಳ್ಕೋಬೇಕು. ಅದನ್ನು ತಳ್ಕೊಂಡು ಈ ರೀತಿ ಹಿಂದಕ್ಕೆ ನೋಡಿ, ಕಾಣಿಸ್ತಿದೆಯಾ? ಈ ರೀತಿ ಹಿಂದಕ್ಕೆ ಎಳ್ಕೊಂಡ್ರೆ ನಿಮಗೆ ಚೆನ್ನಾಗಿ ಲಾಕ್ ಅನ್ನೋದು ಆಗತ್ತೆ. ನೋಡಿ, ಇದಾದ ನಂತರ ಈ ರೀತಿ ದಾರನ ಎಳೆದು ಬಿಡಬೇಕು. ಪುನಃ ಇನ್ನೊಂದು ಬೀಡನ್ನು ಇದಕ್ಕೆ ಇನ್ಸಲ್ಟ್ ಮಾಡ್ಕೊಂಡು ಆ ಬೀಡನ್ನು ಇದರೊಳಗಡೆ ನೋಡಿ, ಇದನ್ನು ಯಾವತ್ತೂ ಈ ರೀತಿ ಇದ್ದಾಗ ಮುಂದೆಗಡೆನೇ ಇರಬೇಕು. ನೀವು ಆರಿ ವರ್ಕ್ ಏನೇ ಮಾಡಿದ್ರೂ ನೀಡಲ್ ನಮ್ಮ ಫ್ರಂಟಲ್ಲಿ ಇರಬೇಕು, ಆಗ ನೀಟಾಗಿ ಬರುವಂಥದ್ದು. ನೋಡಿ, ಇಲ್ಲಿ ನೋಡಿ, ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಮೇಲೆ ಮಾಡಿ ಈಗ ದಾರನ ಮೇಲ್ ಮಾಡಿಟ್ಟಿದ್ದಾಗಿದೆ. ಈಗ ನಾವು ಬೀಡನ್ನು ಒಂದೊಂದಾಗಿ ಒಂದೊಂದಾಗಿ ಇಲ್ಲಿ ನೋಡಿ, ಈ ರೀತಿ ಬೀಡನ್ನು ಇಟ್ಕೋಬೇಕು. ಬೀಡನ್ನು ಒಂದೊಂದೇ ತಗೊಳ್ಳಿ. ಫಸ್ಟು ಒಂದೊಂದೇ ಇನ್ಸಲ್ಟ್ ಮಾಡ್ಕೊಂಡು ನೋಡಿ, ಒಂದೊಂದೇ ಹಾಕಿ ಫಸ್ಟು ಲಾಕ್ ಮಾಡ್ಕೋಬೇಕು. ಯಾಕೆಂದರೆ ಎಲ್ಲ ಬೀಡನ್ನು ಜೊತೆಗೆ ತಗೊಂಡ್ರೆ ನಿಮಗೆ ಲಾಕ್ ಮಾಡೋದಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಫಸ್ಟು ಈ ರೀತಿ ತಗೊಂಡು ನೋಡಿ, ಇದು ನೋಡಿ, ಈಗ ಎರಡು ತಗೊಂಡು ತೋರಿಸ್ತಾ ಇದ್ದೀನಿ. ಫಸ್ಟು ನೀವು ಒಂದೊಂದೇ, ನಿಧಾನ ಆಗುತ್ತೆ, ಫಸ್ಟು ನೀವು ಕಲಿಬೇಕಲ್ವ, ಅದಕ್ಕೋಸ್ಕರನೇ ಒಂದೊಂದನ್ನು ತಗೊಂಡು ಲಾಕ್ ಮಾಡ್ಕೊಂಡು ಪುನಃ ಇನ್ನೊಂದನ್ನು ತಗೊಂಡು ಲಾಕ್ ಮಾಡ್ಕೋಬೇಕು. ನೀವು ಕೆಳಗಡೆ ಈ ರೀತಿ ಹಾಕೊಂಬಿಡಿ ಸ್ವಲ್ಪ. ನೋಡಿ, ನಾವೇನು ವರ್ಕ್ ಮಾಡ್ತಾ ಇರ್ತೀವಲ್ಲ ಅಲ್ಲೇ ಈ ರೀತಿ ಸ್ವಲ್ಪ ಹಾಕೊಂಡ್ರೆ ನೋಡಿ, ಕಾಣಿಸ್ತಿದೆಯಾ? ಈ ರೀತಿ ಹಾಕೊಂಡ್ರೆ ನಾವು ಒಂದೊಂದೇ ತಗೊಂಡು ನೋಡಿ, ಈ ರೀತಿ ಒಂದೊಂದೇ ಇದರೊಳಗಡೆ ಇನ್ಸಲ್ಟ್ ಮಾಡ್ಕೋಬೇಕು. ಮಾಡ್ಕೊಂಡು ಅದನ್ನು ಈ ದಾರದೊಳಗೆ ಇನ್ಸಲ್ಟ್ ಮಾಡಿ ಲಾಕನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ತಳ್ಳಬೇಕು. ಇದನ್ನು ಲಾಕನ್ನು ಮಾಡ್ಕೊಳ್ಳೋಣ.
ನೋಡಿ, ಇದನ್ನು ತೆಗಿಬೇಕು ಈ ರೀತಿ. ಪುನಃ ಇನ್ನೊಂದನ್ನು ಇನ್ಸಲ್ಟ್ ಮಾಡ್ಕೊಳ್ಳಿ. ಫಸ್ಟು ಒಂದೊಂದೇ ತೆಗೆದು ಪ್ರಾಕ್ಟೀಸ್ ಮಾಡಿ. ನೀವು ಈ ನೀಡಲ್ ಆಗಲ್ಲ ಅಂತಂದರೆ ನಾವೇನು ಜರಿ ವರ್ಕ್ ಮಾಡಿದ್ವಲ್ಲ 14 0.5 mm ಅದರಲ್ಲೇ ನೀವು ಮಾಡ್ಬೋದು. ಒಂದೊಂದೇ ತೆಗೋದ್ರಿಂದ, ಒಂದೊಂದೇ ಬೀಡನ್ನು ತೆಗೆದು ನಾವು ಇನ್ಸಲ್ಟ್ ಮಾಡೋದ್ರಿಂದ ಯಾವುದೇ ತೊಂದರೆ ಇಲ್ಲ. ನಾವು ಜಾಸ್ತಿ ಲೋಡ್ ಮಾಡಿ ಇಟ್ಕೊಂಡು ನಾವು ಬೀಡನ್ನು ಇನ್ಸಲ್ಟ್ ಮಾಡ್ಕೊಂಡು ಹೋಗ್ತೀವಿ ಅಂದಾಗ ಈ ರೀತಿ ನೀಡಲು ಬೇಕಾಗತ್ತೆ. ಆಗ ಇದನ್ನು ಪ್ರಾಕ್ಟೀಸ್ ಮಾಡಿದ್ರಾಯಿತು. ನೀವು ಇದರಲ್ಲಾದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಮಾಮೂಲಿ ನೀಡಲ್ ನಾವು ವರ್ಕ್ ಮಾಡ್ತೀವಲ್ಲ ಆ ನೀಡಲಲ್ಲಾದರೂ ಮಾಡ್ಬೋದು. ಈಗ ಮಾಡ್ತಿರುವಂಥ ನೀಡಲ್ಲಿ ಏನು ನಂಬರ್ ಏನಿಲ್ಲ ನಮಗೆ. ನೋಡಿ, ಇದನ್ನು ಸೈಡಿಗೆ ಈ ರೀತಿ ತಳ್ಕೊಳ್ಳೋಣ. ಈ ರೀತಿ ಪಕ್ಕದಲ್ಲೇ ಹಾಕೊಂಡ್ರೆ ನಿಮಗೆ ಒಂದೊಂದೇ ತಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಈ ರೀತಿ ನಾನು ಮಾಡಿರುವಂಥದ್ದು. ನೋಡಿ, ಈಗ ಇದನ್ನು ಇದಕ್ಕೆ ಇನ್ಸಲ್ಟ್ ಮಾಡ್ಕೊಂಡು ಲಾಕ್ ಮಾಡ್ಕೋಬೇಕು. ಈಗ ನೋಡಿ, ಇದನ್ನು ಪುನಃ ಇನ್ನೊಂದು ಬೀಡನ್ನು ತಗೋಬೇಕು. ಇನ್ನೊಂದು ಬೀಡನ್ನು ತಗೊಂಡು ಈ ಕೈಯನ್ನು ಅಬ್ಸರ್ವ್ ಮಾಡಿ. ಈ ನೀಡಲ್ ನೋಡಿ, ಈ ನೀಡಲ್ ಮೂತಿ ಏನಿದೆ ಇದು ಈ ರೀತಿ ಮುಂದಕ್ಕಿದ್ದು ಇದನ್ನು ಈ ರೀತಿ ತಳ್ಕೋಬೇಕು. ಪುನಃ ಹಿಂದಕ್ಕೆ ಎಳ್ಕೋಬೇಕು. ಎಡಗೈಲಿ ದಾರ ಇದೆಯಲ್ಲ ಅದನ್ನು ಹಿಂದಕ್ಕೆ ಎಳ್ಕೊಂಡು ರೊಟೇಟನ್ನು ಮಾಡಿ ನೀವು ದಾರನ ಈ ರೀತಿ ಮೇಲ್ಗಡೆ ಎಳ್ಕೋಬೇಕು. ಜೊತೆಗೆ ಇನ್ನೊಂದು ಬೀಡನ್ನು ಆ್ಯಡ್ ಮಾಡ್ಕೋಬೇಕು. ಪುನಃ ಇದನ್ನು ಇದಕ್ಕೆ ಸೇರಿಸಿ ನೋಡಿ, ಈ ರೀತಿ ಹಿಂದಕ್ಕೆ ಎಳ್ಕೊಂಡು ಕಾಣಿಸ್ತಿದೆಯಾ? ಈಗ ಇದಕ್ಕೆ ನೀವು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಪುನಃ ಆ್ಯಸ್ it is ನಾನು ಹೇಳ್ಕೊಟ್ಟಂಗೆ ಒಂದೊಂದೇ ಒಂದೊಂದೇ ಸೇರಿಸ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ ತುಂಬಾ ಈಸಿಯಾಗಿ ನೀವು ಇದನ್ನು ಕಲಿಬೋದು. ನೋಡಿ, ಈಗ ಆ್ಯಸ್ it is ಹೇಳ್ದಂಗೆ ಒಂದೊಂದೇ ಒಂದೊಂದೇ ಬೀಡನ್ನು ಹಾಕಿ ಮೇಲ್ಗಡೆ ಬಂದ ನಂತರ ಇದನ್ನು ಮೇಲ್ಗಡೆ ಎಳ್ಕೋಬೇಕು. ಕಾಟನ್ ದಾರದಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಕಾಟನ್ ದಾರ ನಿಮಗೆ ಸರಿಯಾಗಿ ಹ್ಯಾಂಡಲ್ ಮಾಡಿಲ್ಲ ಅಂದರೆ ಕಿತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಜರಿ ಥ್ರೆಡ್ಡಲ್ಲಿ ತೋರಿಸ್ತಾ ಇದ್ದೀನಿ. ಪ್ರಾಕ್ಟೀಸನ್ನು ಜರಿ ಥ್ರೆಡ್ಡಲ್ಲಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬಂದ ನಂತರ ಇದನ್ನು ರೊಟೇಟ್ ಮಾಡಿಬಿಟ್ಟು ಈ ರೀತಿ ಎಳ್ಕೋಬೇಕು. ಇದನ್ನು ಒಳಗಡೆ ಹಾಕ್ಬಿಟ್ಟು ಕೈಯಲ್ಲಿ ದಾರ ಸುತ್ತಿ ರೊಟೇಟ್ ಮಾಡಿ ಈ ರೀತಿ ಮೇಲ್ಗಡೆ ತಂದು ಪುನಃ ಇನ್ನೊಂದು ಬೀಡು, ಒಂದೊಂದೇ ಬೀಡು ಒಂದೊಂದೇ ಬೀಡು ಚೆನ್ನಾಗಿ ಪ್ರಾಕ್ಟೀಸ್ ಆಗೋವರೆಗೂ ಒಂದೊಂದೇ ಬೀಡು ಹಾಕಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಫಸ್ಟ್ ಇಲ್ಲಿ ಈ ರೀತಿ ಹಿಂಗೆ ತಳ್ಳೋದು ಮತ್ತು ಹಿಂದಕ್ಕೆ ಈ ರೀತಿ ಎಳ್ಕೊಳ್ಳುವಂಥದ್ದು, ಗ್ಯಾಪ್ ಬರ್ದಂತೆ ಬರಬೇಕು. ನೋಡಿ, ಇದು ಗ್ಯಾಪ್ ಬರಬಾರ್ದು, ಅದಕ್ಕೋಸ್ಕರ ಇದನ್ನು ಈ ರೀತಿ ಹಿಂದೆ ಎಳ್ಕೊಂಡು ಪುನಃ ಇದೇ ರೀತಿ ಒಂದೊಂದೇ ಬೀಡನ್ನು ಒಂದೊಂದೇ ಬೀಡನ್ನು ಟೈಮ್ ಹಿಡಿಯುತ್ತೆ, ಆದರೂ ಬೇಗನೆ ಕಲಿಬೋದು. ಫಸ್ಟು ನಿಮಗೆ ಹ್ಯಾಂಡಲ್ ಮಾಡೋದಕ್ಕೆ ಫಸ್ಟು ನಾನೀಗ ಒಂದೊಂದೇ ಹಾಕಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಎರಡೆರಡನ್ನು ಹ್ಯಾಂಡಲ್ ಮಾಡೋದು ಹೇಗೆ, ಆನಂತರ ಒಂದು 3-4 ಇಟ್ಕೊಂಡು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನುವಂಥದ್ದನ್ನು ಸ್ಟೆಪ್ ವೈಸ್ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಒಂದೇ ದಿನ ಎಲ್ಲನೂ ತೋರಿಸಿದ್ರೆ ನಿಮಗೆ ಗೊತ್ತಾಗಲ್ಲ, ಸ್ವಲ್ಪ ಕಷ್ಟ ಅನಿಸುತ್ತೆ. ಅದಕ್ಕೋಸ್ಕರ ನೋಡಿ, ಇದನ್ನು ಒಳಗಡೆಯಿಂದ ಹ್ಯಾಂಗ್ ಮಾಡಿ ಇದನ್ನು ದಾರನ ಮೇಲೆ ತಂದು ಬಿಡಬೇಕು. ಇದನ್ನು ಮೇಲೆ ತಗೊಂಡು ಪುನಃ ಅದೇ ರೀತಿ ಇನ್ನೊಂದನ್ನು ನಮಗೆ ಎಷ್ಟು ದೂರ ನಿಮಗೆ ಪ್ರಾಕ್ಟೀಸ್ ಮಾಡಬೇಕು ಅಂತ ಅನಿಸುತ್ತೆ ಅಲ್ಲಿವರೆಗೂ. ಆದರೆ ಇದರಲ್ಲಿ ಟಿಪ್ಸ್ ಏನಂದರೆ, ಏನಿದೆ ಮುಂದೆ ಮೂತಿ ಏನಿದೆ ಇದು, ಅದು ಮುಂದೆಯೇ ಇರಬೇಕಾಗತ್ತೆ ಅಷ್ಟೇ ಇದರ ಟಿಪ್ಸು. ಮುಂದೆಯೇ ಇಟ್ಕೊಂಡ್ರಿ ಅಂದರೆ ಆರಾಮಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಈಸಿಯಾಗಿ ಬರುತ್ತೆ ಅಂತ. ಒಬ್ಬರು ಕಮೆಂಟಲ್ಲಿ ತಿಳಿಸಿದ್ರಿ ದಾರ ತೆಗಿಯುವಾಗ ಕಷ್ಟ ಪಡ್ತೀರಾ ಅಂತ. ಏನಕ್ಕೆ ಆ ರೀತಿ ಆಗುತ್ತೆ ಅಂದರೆ, ನಾವಿಲ್ಲಿ ವರ್ಕ್ ಮಾಡ್ತಾ ಇರುವಂಥ ಬಟ್ಟೆ ಏನಿದೆ ಆ ಬಟ್ಟೆ ದಾರ ಏನಾದರೂ ಸೂಜಿಗೆ ನೀಡಲ್ಗೆ ಸಿಗಾಕೊಂಡಾಗ ಮಾತ್ರ ಅದು ಎಲ್ಲರಿಗೂ ಆಗುತ್ತೆ, ಏನು ತೊಂದರೆ ಇಲ್ಲ. ಅಂಥ ಟೈಮಲ್ಲಿ ಅದನ್ನು ಅಲ್ಲೇ ಬಿಟ್ಟು ಪುನಃ ನಾವು ಒಳಗಡೆಯಿಂದ ದಾರ ತೆಗೆದಾಗ ಯಾವುದೇ ತೊಂದರೆ ಆಗೋಲ್ಲ. ದಾರ ನಮಗೆ ಬಟ್ಟೆ ದಾರ ನೀಡಲ್ಗೆ ಸಿಕ್ಕಾಕೊಂಡಿಲ್ಲ ಅಂದಾಗ ಅದು ಯಾವುದೇ ತೊಂದರೆ ಆಗೋದಿಲ್ಲ. ನೋಡಿ ಎಷ್ಟು ಸಲೀಸಾಗಿ ಬರ್ತಾಯಿದೆ. ಸ್ವಲ್ಪ ಒಂದೆಳೆ ದಾರನೂ ಸೂಜಿಗೆ ಸಿಗಾಕಂತು ಅಂತಂದಾಗ ಅದು ಆ ರೀತಿ ಆಗುವಂಥದ್ದು. ಇಲ್ಲಿ ನೋಡಿ ಒಂದೊಂದೇ ಒಂದೊಂದೇ ತೆಗೆದು ಪ್ರಾಕ್ಟೀಸನ್ನು ಈ ವಿಡಿಯೋದಲ್ಲಿ ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ನೀವು. ಒಂದೊಂದೇ ಈ ಸೂಜಿಗೆ ಒಂದೊಂದೇ ನೀಡಲ್ಗೆ ಒಂದೊಂದೇ ಬೀಡನ್ನು ಹಾಕೊಂಡು ಇದನ್ನು ಈ ರೀತಿ ಪ್ರಾಕ್ಟೀಸ್ ಮಾಡ್ಕೋಬೇಕು. ನೋಡಿ ಸಾಕು ಅಂತ ಅನ್ಕೊಂತೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಬೇಸಿಕ್ ಬೀಡೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಈ ವಿಡಿಯೋದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಈಗ ಇಲ್ಲಿ ನಾನು ಎಂಡ್ ನಾಟನ್ನು ಹಾಕ್ತಾಯಿದ್ದೀನಿ ನೋಡಿ. ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಇದರೊಳಗಡೆಯಿಂದ ಈ ರೀತಿ ದಾರನ ತಗೋಬೇಕು. ತಗೊಂಡು ಈ ದಾರ ಇದೆಯಲ್ಲ ಇದನ್ನು ಇದರೊಳಗಡೆಯಿಂದ ಎಳೆದ್ರೆ ಇದು ಲಾಕ್ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಲಾಕ್ ಆಯಿತು. ಈಗ ಯಾವುದೇ ರೀತಿ ಈ ಬೀಡ್ ಏನಿದೆ ಕೀಳೋದಿಲ್ಲ. ಇದನ್ನು ಈ ರೀತಿ ಸ್ಟಿಫಾಗಿ ಗ್ಯಾಪ್ ಬರಬಾರ್ದು, ಎಡೆ ಬರಬಾರ್ದು ಮಧ್ಯದಲ್ಲಿ, ಆ ರೀತಿ ಫಿಟ್ಟಾಗಿ ಮಾಡುವಂಥದ್ದು. ಅದಕ್ಕೋಸ್ಕರ ಒಂದೊಂದೇ ಬೀಡನ್ನು ಆ್ಯಡ್ ಮಾಡಿ ಅಂತ ಹೇಳ್ತಾ ಇರುವಂಥದ್ದು. ಒಂದೊಂದೇ ಬೀಡನ್ನು ಆ್ಯಡ್ ಮಾಡ್ಕೊಂಡು ಆದಷ್ಟು ನೀವು ಮುಂದೆ ಈ ಸೂಜಿ ಏನಿದೆ ಇದು, ಇದನ್ನು ಈ ರೀತಿಯೇ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಈ ರೀತಿ ಹಾಕೊಂಡು ಹೋದರೆ ಹಿಂಗೆ ತಿರುಗಿಸ್ಕೊತಾ ಇರಬೇಕು, ರೊಟೇಟ್ ಮಾಡ್ತಾ ಇರಬೇಕು. ಒಳಗಡೆಯಿಂದ ದಾರ ತಗೊಂಡಾದ ನಂತರ ಈ ರೀತಿ ರೊಟೇಟ್ ಮಾಡಿ. ಅಕಸ್ಮಾತ್ ಬ್ಲೌಸ್ ನಾವೇನಾರು ಪೀಸ್ ಹಾಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇರುವಂಥದ್ದು ಸೂಜಿ ನೀಡಲ್ಲಿಗೆ ಸಿಕ್ಕಾಕೊಂಡ್ರೆ ಅದನ್ನು ಅಲ್ಲೇ ಬಿಟ್ಟು ಪುನಃ ಅದೇ ದಾರದೊಳಗಡೆಯಿಂದ ನೀವು ನೀಡಲ್ನ ಹಾಕ್ಬಿಟ್ಟು ಎಳ್ಕೋಬೋದು.
ಈ ರೀತಿ ನೀಡಲ್ನ ಈ ರೀತಿ ಮುಂದೆ ಮಾಡ್ಕೊಂಡು ಮಾಡಿದ್ರೆ ಯಾವುದೇ ತೊಂದರೆ ಬರಲ್ಲ ಅಂತ ಹೇಳ್ತಾ ನೋಡಿ, ಈ ರೀತಿ ದಾರಗಳು ಈ ರೀತಿ ಸಿಕ್ಕಾಕೊಂಡಾಗ ನಮಗೆ ಅದು ಹಿಂಸೆ ಆಗುವಂಥದ್ದು. ಆ ಟೈಮಲ್ಲಿ ಅದನ್ನು ಬಿಟ್ಟು ಪುನಃ ನೀವು ಈ ರೀತಿ ತೆಗೆದ್ರೆ ಸರಿ ಹೋಗುತ್ತೆ. ಈ ರೀತಿ ಹೇಳ್ತಾ ಈ ವಿಡಿಯೋದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ಒಂದೊಂದೇ ಬೀಡನ್ನು ಹಾಕಿ ಪ್ರಾಕ್ಟೀಸ್ ಮಾಡಿ, ನಂತರ ಎರಡೆರಡು ಬೀಡು, ನಂತರ ಮೂರು ಮೂರು ಬೀಡು ತಗೊಳ್ಳಿ ನೀಡಲ್ಗೆ, ನಿಮಗೆ ಈಸಿ ಆಗ್ತಾ ಹೋಗುತ್ತೆ. ನಾನು ತೋರಿಸ್ಕೊಡ್ತಾ ಹೋಗ್ತೀನಿ, ಜೊತೆಗೆ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ ಬನ್ನಿ. ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು friends. Thank you for watching.